ನಮಸ್ತೆ ನಾನು ಚಂದ್ರಶೇಖರ್ ಅಂತ ಶ್ರೀರಾಮ್ ಕ್ರೀಡ್ ಚೈತ್ರ ಕುಂದಾಪುರವ್ರ ಭಾವ ನಾನು ಚೈತ್ರನ ಐದು ಕೋಟಿ ಹಗರಣ ಗೋವಿಂದ ಬಾಬು ಪೂಜಾರಿ ಐದು ಕೋಟಿ ಹಗರಣದಲ್ಲಿ ಆಗ್ಬೇಕು ಮುಂಚೆ ನಾನು ಶ್ರೀರಾಮ್ ಕ್ರೇಡ್ ಕಾಪರೇಟಿವ್ ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾಯಿದ್ದೆ ಒಂದು ದಿವಸ ಶ್ರೀಕಾಂತ್ ಮತ್ತು ಚೈತ್ರ ಅವರು ಬಂದು ಐವತ್ತು ಲಕ್ಷ ಕ್ಯಾಶ್ ತಗೊಂಡು ಬಂದು ಡೆಪಾಸಿಟ್ ಮಾಡ್ಬೋದು ಕೇಳಿದಾಗ ಸೆಕ್ರೆಟರಿ ಅವ್ರ ಥರ ಮಾತಾಡಿ ನಾನು ಡೆಪಾಸಿಟ್ ತೊಗೊಳ್ಬೋದಾ ಕೇಳಿದೆ ಡೆಪಾಸಿಟ್ ತೊಗೊಳ್ಬೋದು ಅಂತ ಹೇಳಿದ್ರೆ ಅವಳು ಆವಾಗ ಹೇಳಿದ್ಲು ಡೆಪಾಸಿಟ್ ತೊಗೊಳೋ ಬಗ್ಗೆ ನನ್ನ ಸಲ್ ಬೇಡ ಅದು ನಮ್ಮ ಅಪ್ಪ ಅಮ್ಮನ ಹೆಸರಿಡಿಯಲ್ಲಿ ಹೇಳಿದ್ದು ಡೆಪಾಸಿಟನ್ನು ಯಾಕಂದ್ರೆ ನಾಳೆ ಅದು ಮಿನಿಸ್ಟ್ರ್ ದುಡ್ಡದು ಶಾರ್ಟ್ ಪೀರಿಯಡ್ ಮಾತ್ರ ಸ್ವಲ್ಪ ಟೈಮಲ್ಲಿ ನಾವು ತೆಗಿತೇವೆ ಡೆಪಾಸಿಟ್ ಅದಕ್ಕಾಗಿ ಡೆಪಾಸಿಟ್ ಮಾಡೋಕೆ ಡೆಪಾಸಿಟ್ ಮಾಡಿ ಕೊಟ್ಟಿದ್ದೇನೆ ನಾನು ಸೈನೆಲ್ಲ ಅವಳೇ ಮಾಡಿದ್ದೆ ಯಾವೆಲ್ಲ ಅವಳ ಅಪ್ಪ ಅಮ್ಮನ ಹೆಸರಲ್ಲಿ ಡೆಪಾಸಿಟ್ ಮಾಡುವಾಗ ಪೂರ ಸೈನ್ ಅವಳೇ ಮಾಡಿದ್ದು ಅವಳೇ ಮಾಡಿದ್ದು ಆಮೇಲೆ ಅದನ್ನು ಡೆಪಾಸಿಟ್ ಮಾಡಿ ಆದ ನಂತರ ಬಾಂಡ್ ತೊಗೊಂಡು ಬಾಂಡ್ ತಗೊಂಡೋದ ನಂತರ ಸ್ವಲ್ಪ ಟೈಮಲ್ಲಿ ಸ್ ಸಂತೋಷವಾಗಿ ಲೋನ್ ಮಾಡಿಸ್ ಸ್ವಲ್ಪ ಡೆಪಾಸಿಟ್ ಲೋನ್ ಬೇಕಿತ್ತು ಅದ್ರ ಮೇಲೆ ಲೋನ್ ಮಾಡಿಕೊಡಿ ಆಮೇಲೆ ನಿಮಗೆ ಅದಕ್ಕೆ ಎಷ್ಟ್ರ ಬಡ್ಡಿ ನಾನು ಎಷ್ಟ ಕೊಡ್ತೇನೆ ಅಂದಲ್ಲಿ ಹೇಳ್ದೆ ಆಮೇಲೆ ಅದಕ್ಕೋಸ್ಕರ ಅವಳು ಭಾವ ನನಗೆ ಫೋನ್ ಮಾಡಿ ಹೇಳ್ದೆ ಅವಳು ಸ ಲೋನ್ ಮಾಡಿ ಕೊಡಿ ನಾನು ಅದು ಆಮೇಲೆ ಬಂದು ಬಾಂಡಲ್ಲಿ ನಿಮ್ಗೆ ಕೊಡ್ತೆ ಸೈನ್ ನಾನು ಬಂದು ಆಮೇಲೆ ಹಾಕ್ತೆ ನಿಮಗೆ ಈಗ ಏನು ಸಮಸ್ಯೆ ಆಗೋದಿಲ್ಲ ನೀವು ಅದನ್ನು ಬಾಂಡ್ ಮೇಲೆ ಲೋನ್ ಮಾಡಿ ಕೊಡಿ ಅಂದಲ್ಲಿ ಹೇಳಿದ್ದಳು ನಾನು ಅದಕ್ಕೆ ಸತ್ಯ ಅಂತ ಎಣಿಸಿ ಅವರಿಗೆ ಲೋನ್ ಮಾಡಿ ಕೊಟ್ಟೆ ನನಗೆ ಉಪ್ಪುರ್ ಬ್ರಾಂಚಿಗೆ ಟ್ರಾನ್ಸ್ಫರ್ ಆದಾಗ ಶ್ರೀಕಾಂತ್ ಮತ್ತು ಚೈತ್ರ ಅವರು ಇಲೆಕ್ಷನ್ ಟೈಮ್ನಲ್ಲಿ ಎರಡು ಕೋಟಿ ರೂಪಾಯಿ ದುಡ್ಡು ಇಟ್ಕೊಂಡು ಬಂದು ಡೆಪಾಸಿಟ್ ಬಗ್ಗೆ ಕೇಳಿದ್ರು ನಾನು ಅವಾಗ ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿ ಸ ದುಡ್ಡು ಉಂಟು ಡೆಪಾಸಿಟ್ ತೊಗೊಳ್ಬೋದಕ್ಕೆ ಕೇಳಿದೆ ಲಾಭ ಆಗುತ್ತೆ ಅನಗೋಸ್ಕರ ಡೆಪಾಸಿಟ್ ಅಂತ ಹೇಳಿದ್ರು ಅದಕ್ಕೋಸ್ಕರ ನಾನು ತಗೊಂಡಿದ್ದೇನೆ ಅದರಲ್ಲಿ ಒಂದು ಸ್ವಲ್ಪ ಡೆಪಾಸಿಟ್ ಮಾಡಿ ಉಳಿದ ದುಡ್ಡನ್ನು ಲಾಕರಲ್ಲಿ ಇಟ್ಟು ಹೋಗಿದ್ರು ಅವರು ಹೋಗುವಾಗ ಲಾಕರ್ ಇಟ್ಟಲ್ಲಿ ಲಾಕರಲ್ಲಿ ಇಟ್ಟು ಹೋದರು ಇಟ್ಟು ಹೋದ ನಂತರ ಸ್ವಲ್ಪ ಟೈಮ್ ಬಿಟ್ಟು ಮನೆ ಕಟ್ಟಿಕೊಂಡು ನನಗೆ ಅದ್ರ ಮೇಲೆ ಒಂದು ಸ್ವಲ್ಪ ಲೋನ್ ಮಾಡಿ ಕೊಡಿ ಒಂದಲ್ಲಿ ಹೇಳಿದ ದೇಪದ ಮೇಲೆ ಮತ್ತು ಲಾಕರಲ್ಲಿ ಸ್ವಲ್ಪ ತಗೊಂಡು ತಗೊಂಡೋದ್ರು ಬಾಂಡ್ ಮೇಲೆ ಲೋನ್ ಮಾಡುವಾಗ ಒರ್ಜಿನಲ್ ಬಾಂಡ್ ಬೇಕಂತ ನಾನು ಕೇಳಿದೆ ಆ ಒರಿಜಿನಲ್ ಬಾಂಡ್ ಕೇಳಿದಾಗ ಅದು ಇರುವಾಗಲೂ ನೀವು ಒರಿಜಿನಲ್ ಬಾಂಡ್ ತಂದು ಕೊಡ್ತೇನೆ ಅಂತ ಹೇಳಿ ತಂದು ಕೊಡಲಿಲ್ಲ ಈಗ ಉಪ್ಪೂರಲ್ಲಿ ಬ್ಯಾಂಕಿಂದೂ ಒರಿಜಿನಲ್ ಬಾಂಡು ತಂದು ಕೊಡಲಿಲ್ಲ ನನ್ನ ಕಡೆ ನಾಳೆ ಸಮಸ್ಯೆ ಆಗುತ್ತೆ ಅದಕ್ಕೆ ಹೇಳಿದ್ರೆ ಇಲ್ಲ ನಾನು ಅದು ಮಿಸ್ಪ್ಲೇಸ್ ಆಗಿದೆ ನಾನು ಅದು ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ ಸಿಕ್ಕಂತ ನಿಮ್ಗೆ ಗ್ಯಾರಂಟಿ ತಂದು ಕೊಡ್ತೆ ಅದ್ರ ಮೇಲೆ ಆ ಆ ನಂಬಿಕೆ ಇಟ್ಕಂಡು ನಾನು ಅವಳಿಗೆ ಲೋನ್ ಮಾಡಿಸಿ ಕೊಟ್ಟದ್ದೆ ಆ ಲೋನ್ ಒಂದು ಲೋನ್ ಹೊಲ್ಲು ನಾನು ನಾವು ಒಂದು ಸಂಬಂಧ ಅಲ್ಲ ನಮ್ಮ ಚಿತ್ರ ನಮ್ಮ ಮೈ ನಮ್ಮ ಮೈದಿನಿ ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಸ್ವಲ್ಪ ನಿಗ್ಲೆಕ್ಟ್ ಮಾಡಿದೆ ಡೆಪಾಸಿಟ್ ಮೇಲೆ ಮಾಡಿರೋ ಸಾಲದ ದುಡ್ಡು ಮತ್ತು ಲಾಕರಲ್ಲಿರೋ ದುಡ್ಡು ತಗೊಂಡೋದ ನಂತರ ಒಂದು ಒಂದೂವರೆ ತಿಂಗಳಲ್ಲಿ ಚೈತ್ರ ಕುಂದಾಪುರ ಮತ್ತು ಶ್ರೀಕಾಂತ್ ಇಬ್ಬರು ಅರೆಸ್ಟ್ ಆದರು ಒಂದೊಂದರೆ ತಿಂಗಳಲ್ಲಿ ಅರೆಸ್ಟ್ ಆದರು ಅರೆಸ್ಟ್ ಆಗ್ಬೇಕಾದ್ರೆ ಹಿಂದಿನ ದಿವಸ ನಾನು ಫೋನ್ ಮಾಡಿಕೊಂಡು ನಾನು ತುಂಬ ಸಮಸ್ಯೆಯಲ್ಲಿದ್ದೆ ಈ ಸಮಯದಲ್ಲಿ ನನ್ನ ಹುಡ್ಕಂಡ್ ಯಾರಾದ್ರು ಬಂದರೆ ನಾನು ಲಾಕರಲ್ಲಿ ದುಡ್ಡಾಗಲಿ ಅಥವಾ ಲೋ ಡೆಪಾಸಿಟ್ ಮೇಲೆ ಲೋನ್ ಮಾಡೋದಾಗ್ಲಿ ಲಾಕರ್ ಇಟ್ಟದ್ದು ಚಿನ್ನ ಯಾವುದು ಮತ್ತು ಸಂತೋಷ್ನಿಗೆ ಕೊಟ್ಟ ದುಡ್ಡು ಬಡ್ಡಿ ಮೇಲೆ ಕೊಟ್ಟ ದುಡ್ಡು ಯಾವುದೇ ರೀತಿಯ ಮಾಹಿತಿಯನ್ನು ಕೊಡಬಾರ್ದು ಮತ್ತು ಮನೆ ಕೊಟ್ಟು ತಗೊಂಡೋ ದುಡ್ಡು ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡಬಾರ್ದು ನೀನು ಕೊಟ್ಟೆ ಅಂದೇಳಿ ಆದ್ರೆ ನಾನು ಮತ್ತೆ ಸಮಸ್ಯೆಯಲ್ಲಿ ಸಿಕ್ಕ ಈಗಲೇ ಸಮಸ್ಯೆ ಚಿಕ್ಕ ನಿನ್ನಿಂದ ನಿಮ್ಮಿಂದಾಗಿ ಸಮಸ್ಯೆ ಚಿಕ್ಕ ನಾನು ಸಂಬಂಧಗಳ ಮುಖ ನೋಡುದಲ್ಲ ನಾನು ಅಕ್ಕ ಅಂದಳಿ ನೋಡುದಿಲ್ಲ ಅವಳನ್ನು ನಾನು ಎಲ್ಲಿ ಹ್ಯಾಂಗ್ ಇದು ಮಾಡ್ಬೇಕಂತ ಗೊತ್ತುಂಟು ನನಗೆ ಅಂದೇಳಿ ಜೀವ ಬೆದರಿಕೆ ಹಾಕಿಲ್ಲ ಸ್ಕೂಟರ್ ಹೋಗುವಾಗ ಇದ್ ಮಾಡ್ತೆ ಅಂತ ಹೇಳಿ ಹೇಳಿಲ್ಲ ಅದಕ್ಕಾಗಿ ಜೀವ ಬೆದರಿಕೆ ಹಾಕಿಲ್ಲ ನಾನು ಅದಕ್ಕೆ ಯಾವ ವಿಷಯನ ಯಾರಾದ್ರೂ ಮಾತಾಡ್ಲಿಲ್ಲ ಯಾರಿಗೂ ವಿಷಯ ಹೇಳಲಿಲ್ಲ ನಾನು ಅದ್ರ ನಂತರ ಸಿ ಸಿ ಬಿ ಅವರು ನಮ್ಮ ಮನೆಗೆ ಬಂದು ಶ್ರೀಕಾಂತ್ ಕರ್ಕೊಂಡು ಬಂದಾಗ ನಾನು ಎಲ್ಲ ದಾಖಲಾತಿಯಲ್ಲೂ ತಗೊಂಡೋಗಿ ಕೊಟ್ಟಾಗ ಎಲ್ಲ ಲಾಕರ್ ಎಲ್ಲ ಓಪನ್ ಮಾಡಿ ಕೊಟ್ಟು ಡೆಪಾಸಿಟ್ ಬಾಂಡ್ ಎಲ್ಲ ನೋಡುವಾಗ ಡೆಪಾಸಿಟ್ ಬಾಂಡ್ ಎಲ್ಲ ಅಲ್ಲೇ ಇದೆ ಅವಳ ತನ್ನೇ ಇದೆ ಲಾಕರ್ ಒಳಗೆ ಇಟ್ಟಿದ್ಲು ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ ಕೊಡ್ತೀನಿ ಒರಿಜಿನಲ್ ಬಾಂಡ್ ಸಮೇತ ಲಾಕರ್ಲ್ಲೇ ಇಟ್ಕೊಂಡಿಲ್ಲ ಆವಾಗ ಅವರು ಎಲ್ಲ ತಗೊಂಡೋದ್ರು ತಗೊಂಡೋಗಾಗ ನಂಗೆ ಮೈಂಡ್ ಬ್ಲಾಂಕ್ ಆಗಿ ನಾನು ಅದನ್ನ ಲೋನ್ ಇರೋ ಬಗ್ಗೆ ಆಗಿ ಯಾವ್ದು ಮಾಹಿತಿ ಕೊಡಕ್ ಆಗ್ಲಿಲ್ಲ ನನ್ನ ಕೈಯಲ್ಲಿ ನಾನು ನರ್ವಸ್ ಆಗಿಬಿಟ್ಟಿದ್ದೆ ಈ ಸಿ ಬಿ ಅವರಿಗೆ ಗೆ ನಾನು ಚಿನ್ನ ಮತ್ತೆ ದುಡ್ಡಿಟ್ಟದ ಬಗ್ಗೆ ಲಾಕರ್ ಅಲ್ಲಿ ದುಡ್ಡಿಟ್ಟದ ಬಗ್ಗೆ ಹೇಳೋ ಮಾಹಿತಿ ಕೊಟ್ಟದಕ್ಕೋಸ್ಕರ ಅದೇ ಹಗೇನ್ ಸಾಧಿಸೋಕೋಸ್ಕರ ಹಾಗೆ ಸಾಧಿಸ ಹಾಗೆ ಸಾಧನೆ ಮಾಡಕ್ಕೋಸ್ಕರ ಅವರು ರಿಲೀಸ್ ಆಗಿ ಬಂದಂತ ಶ್ರೀಕಾಂತ್ ಮತ್ತು ಚೈತ್ರ ನನ್ನ ಬಗ್ಗೆ ಉಳ್ತಾ ಹೊಡ್ದು ಚೈತ್ರ ಕೊನೇಲಿ ಒಂದು ಮಾತ್ರ ಹೇಳಲ್ಲ ಮಾಡೋ ಸಿ ಯಾರ ಹತ್ರ ಉಂಟು ನಾವೇ ಸಾಲ ಮಾಡೋದ್ ಬಗ್ಗೆ ನಿಮ್ಮ ಹತ್ರ ಯಾವುದೇ ಸಾಕ್ಷಿ ಇಲ್ಲ ನೀನು ನನ್ನ ಬಗ್ಗೆ ಮಾಹಿತಿ ಕೊಟ್ಟದಕ್ಕೆ ನೀನು ಕೆಲಸ ಕಳ್ಕೊ ಜೈಲಿಗಾರ ಹೋಗು ನಂಗೆ ಸಂಬಂಧ ಇಲ್ಲ ಆ ಸಾಲ ನಾನು ಮಾಡೋದ್ರ ಬಗ್ಗೆ ಎಲ್ಲೂ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಬಿಟ್ಟಿಲ್ಲ ಅವಳೇನು ನಮ್ಗೆ ಏನು ರೂಪಾಯಿ ಕೊಡಲಿಲ್ಲ ನನ್ನ ಹೆಂಡತಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದೆ ಅಂತೇಳಿ ಹೇಳಿ ಹಬ್ಬದ ಆಗ್ತಾ ಇರ್ಲಿಲ್ಲ ಯಾಕಂದ್ರೆ ಮಾನಸಿಕ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ನನ್ನ ಹೇಳ್ತೀವಿ ಮತ್ತು ನನಗೂ ಬದುಕಕ್ಕೆ ಬಿಡುವುದಿಲ್ಲ ಬಿಡೋದಿಲ್ಲ